ದಾಂಡೇಲಿ ನಗರದ ವಸತಿ ರಹಿತ ಹಾಗೂ ನಿವೇಶನ ರಹಿತ ಬಡ ಜನರಿಗೆ ಸೂರು ಕಲ್ಪಿಸುವ ನಿಟ್ಟಿನಲ್ಲಿ ಆಜಾದ್ ನಗರದಲ್ಲಿ ಸುಮಾರು 10 ಎಕರೆ ಜಾಗವನ್ನು ಗುರುತಿಸಿ ಕಾಯ್ದಿರಿಸಲಾಗಿದೆ. ಶೀಘ್ರ ಈ ಕೆಲಸ ಪ್ರಾರಂಭಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ, ರಾಜ್ಯ ಆಡಳಿತ ಸುಧಾರಣಾ ಸಮಿತಿಯ ಅಧ್ಯಕ್ಷ R.V.Deshpande ತಿಳಿಸಿದರು. ದಾಂಡೇಲಿ ನಗರಸಭೆಯಲ್ಲಿ ಆಶ್ರಯ ಸಮಿತಿ ಸಭೆ ನಡೆಸಿದ ನಂತರದಲ್ಲಿ karavali munjavu digital ಪ್ರತಿನಿಧಿ ಜೊತೆ ಮಾತನಾಡಿದ ಅವರು, ದಾಂಡೇಲಿಯಲ್ಲಿ ಈಗಾಗಲೇ ಸಾವಿರಾರು ಜನರಿಗೆ ಆಶ್ರಯ ನಿವೇಶನ ಸೇರಿದಂತೆ ಹಲವು ವಸತಿ ಯೋಜನೆಗಳಲ್ಲಿ ನಿವೇಶನಗಳನ್ನು ಮತ್ತು ಮನೆಗಳನ್ನು ನೀಡಲಾಗಿದೆ. ಇನ್ನು ಸಾಕಷ್ಟು ಜನ ವಸತಿ ರಹಿತರು ನಗರದಲ್ಲಿ ಇರುವ ಬಗ್ಗೆ ಮಾಹಿತಿ ಇದ್ದು, ಆಜಾದ್ ನಗರದಲ್ಲಿ 10 ಎಕರೆ ಜಾಗವನ್ನ ಕಾಯ್ದಿರಿಸಲಾಗಿದೆ. ಇಲ್ಲಿ 20-30 ಜಾಗದಲ್ಲಿ ನಿವೇಶನ ನೀಡಲಾಗುವುದು. ಫಲಾನುಭವಿಗಳನ್ನ ಗುರುತಿಸುವ ಕೆಲಸ ಸದ್ಯದಲ್ಲೇ ನಡೆಯಲಿದೆ ಎಂದು ತಿಳಿಸಿದರು.
ಅದರಲ್ಲಿ ಈಗ ನಮ್ಮ ಕಡೆ ಮೈನಾರಿಟಿ ಕ್ಯಾಟಗರಿಯಲ್ಲಿ ಮನೆ ಇಲ್ಲ, ಬಟ್ ಜನರಲ್ ಕ್ಯಾಟಗರಿ ಮನೆ ಇವೆ. ಯಾರು ಬಡವರು ಮೈನಾರಿಟಿ ಆಗಲಿ ಯಾವ ಜನ ಜಾತಿಯವರಾಗಲಿ ಅರ್ಜಿ ಕೊಟ್ಟರು ಸಹ ಅದು ನಮಗೆ ಜನರಲ್ ಕ್ಯಾಟಗರಿ ಕೊಡೋಕ್ಕೆ ಬರ್ತದೆ. ಇನ್ನೂ ಎಷ್ಟು ಮನೆ 110 ಅದಾವಲ್ಲ, 119 ಮನೆ ಇನ್ನೂ ಮುನ್ಸಿಪಾಲ್ಟಿಗಳು ಕೊಡೋದೆ.
119.
ಇನ್ನೂ ಅವ್ರಿಗೆ ಹೆಚ್ಚಿನ ಬೇಕಾದರೂ ಕೂಡ ಕೊಡ್ಬೋದು ನಾವು. ಬಟ್ ಆ ಪ್ರಕಾರ ಏನು ಡಿಮಾಂಡ್ ಬಂದಿದೆ. ಯಾಕೆ ಬಂದಿಲ್ಲ ಅಂದರೆ ಪಾಪ ಬಡವರು ಇರ್ಬೋದು, ಜಾಗ ಇಲ್ಲ ಅವರಿಗೆ.
ಇಲ್ಲ.
ಆಗ ಮುನ್ಸಿಪಾಲ್ಟಿಯಿಂದ 10 ಎಕರೆದು ಲೇಔಟ್ ಮಾಡಿ ಪ್ಲಾಟ್ ಮಾಡಿ ಬಡವರು ಕೊಡುವ ಒಂದು ನಿರ್ಣಯ ಹಿಂದೆ ಮಾಡಿದ್ದೆ. ಹೌದಲ್ಲ?
ಆಜಾದ್ ನಗರದ.
ಆಜಾದ್ ನಗರದಲ್ಲಿ ಮುನ್ಸಿಪಾಲ್ಟಿ ಲ್ಯಾಂಡ್ ಅದೇ 10 ಎಕರೆ 20 by 30 ಅಲ್ಲ,
20 30 30 40.
30 by 40, 20 by 30.
ಹಾಂ ಸರ್.
ಎಷ್ಟು ಪ್ಲಾಟ್ ಆಗ್ತಾವದು?
ನೋಡ್ಬೇಕು ಸರ್, ನಾವು ಲೆಕ್ಕ ಅವ್ರು ಮಾಡಿ ಲೆಕ್ಕ ಮಾಡಿ ಕೊಡ್ತಾರೆ ಸರ್.
ಅವು ಪ್ಲಾಟ್ಸ್ ಮಾಡಿ
ಸೈಟಿಗೂ ಎಲ್ಲ ಮಾಡಿ.
ಏನಾಗುತ್ತೆ ಹೇಳ್ತಾ ಬಂದದ್ದು
ಸರ್ವೆ ಆಗಿದೆ ಸರ್, ಟೌನ್ ಪ್ಲಾನಿಂಗಿಗೆ ಕಳಿಸ್ತೀವಿ ಸರ್.
ಅವು ಬೈ ಹ್ಯಾಂಡ್ ಕಳಿಸಿದೆ. 240 ಮನೆ ಕಂಪ್ಲೀಟ್ ಆಗಿ ಇನ್ನು ಕೆಲವು ಸಣ್ಣ ಪುಟ್ಟ ಕೆಲಸ ಅದಾವಲ್ಲ ಮಾಡೋದು.
ಬಿಲ್ಡಿಂಗ್ ವರ್ಕ್ ಎಲ್ಲ ಮುಗಿದಿದೆ ಸರ್.
ಹೇಳ್ಬೋದ್ರೆ ರಸ್ತೆ ಮಾಡಬೇಕು.
ಹಾಂ.
ರಸ್ತೆ ಮಾಡ್ಬೇಕಾದ್ರೆ ಇವ ಹೇಳ್ತಾನೆ ಬಾದ್ಶಾ, ಅವಾಗ ಮತ್ತೆ ಪೇಮೆಂಟ್ ಕೊಟ್ಟರೆ ನಾನು ಮಾಡಿ ರಸ್ತೆ ಮಾಡ್ತಾನೆ. ನಾ ಹೇಳಿದ್ದೇನೆ, ರಸ್ತೆ ಶುರು ಮಾಡಿಲ್ಲ ಅಂದರೆ ನಾ ರಸ್ತೆ ಮಾಡ್ತೀನಿ ಅಂತ ಹೇಳಿದೆ. ಹುಡುಗಾಟ ಹೋಗಾಟ ನಮ್ಮ ಕಡೆ ಅಲ್ಲಿ ಬರ ಶುರು ಮಾಡಿದ್ರೆ ನಿನ್ನ ಜೀವನ ಕಷ್ಟ ಆಗ್ಬೋದು. ನೀವು ಹೇಳ್ಬೇಕಪ್ಪ, ನೀನು ಅಲ್ಲಿ ಕೆಲಸ ಮಾಡಿದಾಗ ಮಾಲೀಕ ಹೇಳ್ಬೇಕು, ನೋಡಿ ಸರ್ ಹಿಂಗೆ ತೊಂದರೆ ಆಗ್ತಾ ಇದೆ, ಜನ ಮನೆ ಕೊಟ್ಟೇವೆ, ಅಲ್ಲಿ ಮನೆ ಕೊಟ್ಟೇವೆ 240 ಮನೆ ಕಂಪ್ಲೀಟ್ ಆಗಿ ಎಷ್ಟು ಜನ ಬರ್ತಾರೆ ಪಾಲು ಹುಡುಗಕ್ಕೆ? 60 ಫ್ಯಾಮಿಲಿ ಈಗಾಗಲೇ ಅಲ್ಲಿ ಆಕ್ಯುಪೈ ಮಾಡಿದ್ದಾರೆ ಮನೆ. ಏನು ಮಾಡ್ಬೇಕು ಅವರು? ರಸ್ತೆ ಇಲ್ಲ ಅಂದರೆ ನೀ ಏನು ಮಾಡ್ತೀಪ್ಪ ಮನೆ ರಸ್ತೆ ಇಲ್ಲ ಅಂದರೆ? ಅವ್ರಿಗೇನೇ ತಿಳಿಸ್ರಿ.
ದಾಂಡೇಲಿ ನಗರ ವ್ಯಾಪ್ತಿಯಲ್ಲಿ ಭೂಮಿ ಮಾಲೀಕತ್ವ ನೀಡುವ ವಿಚಾರವಾಗಿ ಈ ಹಿಂದೆ ನಿರ್ಧರಿಸಿದಂತೆ ನಗರಸಭೆಯಿಂದ ಒಂದು ಫಾರ್ಮೆಟ್ ತಯಾರಿಸಲಾಗಿತ್ತು. ಆದರೆ ಕೆಲವರು ಈ ನಮೂನೆಯ ನಕಲು ಮಾಡಿ ಜನರ ಹತ್ತಿರ ನಾವು ನಿಮ್ಮ ಜಾಗದ ಮಾಲೀಕತ್ವ ಮಾಡಿಸಿಕೊಡ್ತೇವೆ ಎಂದು ಜನರಿಂದ ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ದೂರುಗಳು ಬಂದಿದೆ. ಹಾಗೆ ವಂಚನೆ ಮಾಡುತ್ತಿರುವವರ ಬಗ್ಗೆ ಮಾಹಿತಿ ಸಿಕ್ಕಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ. ಯಾರಿಗೂ ಹಣವನ್ನ ನೀಡಬೇಕಾಗಿಲ್ಲ. ಒಂದೊಮ್ಮೆ ಭೂಮಿ ಮಾಲೀಕತ್ವ ನೀಡುವ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾರಾದರೂ ಹಣ ಕೇಳಿದ್ರೆ ಅವರ ವಿರುದ್ಧ ದೂರುಗಳನ್ನ ನೀಡಬಹುದು ಎಂದು ತಿಳಿಸಿದರು.
ಹಳೇ ಅತಿಕ್ರಮಣ ಮಾಡಿ ಜನ ಜಾಗ ಇದೆ. ಸೊ ಎಲ್ಲ ಮಂಜೂರು ಮಾಡ್ಬೇಕಂತ ನನ್ನ ಕಡೆ ಬಂದಿದ್ರು. ಅದು ಮನವಿಯನ್ನು ಕೊಟ್ಟಿದ್ರು. ಕಮಿಷನರ್ನ ಹೇಳಿದ್ದೆ, ಇದ್ರ ಬಗ್ಗೆ ಸ್ವಲ್ಪ ಸಹಾನುಭೂತಿ ನೋಡಿ ಮಾಡಿ ಅಂತ. ಫಾರ್ಮ್ಯಾಟ್ ಅಪ್ಲಿಕೇಶನ್ ಹೇಗಿರ್ಬೇಕಂತ ತಯಾರು ಮಾಡಿದ್ರು. ಇಲ್ಲಿ ಅದನ್ನು ದುರುಪಯೋಗ ಜನ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಮಂಜೂರು ಮಾಡಿಕೊಡ್ತೇವೆ, ನಮಗೇನು ಹಣ ಕೊಡಿ. ಸೊ
40,000, 50,000 ಕೇಳಿ.
ಅದು ನನಗೆ ಗೊತ್ತಿಲ್ಲ, ಸುಮ್ಮನೆ ನನ್ನ ಬಾಯಾಗ ಆಗಬೇಡ ನಿಂತಿದ್ದೀನಿ. ಅವ್ರು ಏನಾರ ಹಣ ಕೇಳಿ ನಾವು ಮಾಡಿಕೊಡ್ತೇವೆ, ಈಗ ಮಾಡ್ಬೇಕಂತ ಡಿಸಿಷನ್ ಆಗಿದೆ. ಹಾಗಾಗಿ ಯಾರೂ ಇದಕ್ಕೆ ಬಳ್ಳಾಗಬಾರ್ದು. ನಾವು ಪಾರದರ್ಶಕವಾಗಿ ಕಾಯ್ದೆಯಂತೆ ಮುನ್ಸಿಪಾಲ್ಟಿಯಿಂದ ರೆಕಮೆಂಡೇಶನ್ ಮಾಡಲಿಕ್ಕೆ ನಾನು ಹೇಳಿದ್ದೇನೆ. ರೆಕಮೆಂಡ್ ಆಗಿ ಸರ್ಕಾರದಿಂದ ಮಂಜೂರಾಗಬೇಕು. ಇಲ್ಲಿ ಒಂದು ದುಡ್ಡು ಯಾರು ಯಾರು ಕೊಡಬಾರ್ದು, ಖರ್ಚು ಮಾಡಬಾರ್ದು. ಯಾರು ಹಣ ಕೇಳಲಿಕ್ಕೆ ಬಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು. ಪೊಲೀಸರು ಹೇಳ್ತಾ ಇದ್ದೇನೆ, ಈ ಕಾರ್ಯದಲ್ಲಿ ಯಾರು ತೊಡಗಿದ್ದಾರೆ ಅವ್ರ ಮೇಲೆ ಇಮಿಡಿಯೇಟ್ ಆ್ಯಕ್ಷನ್ ತಗೊಳ್ಳಿ ಅಂತ ಪೊಲೀಸ್ಗೂ ಹೇಳ್ತೇನೆ. ಪೊಲೀಸ್ನನ್ನು ನೋಡಿ ತಗೊಳ್ಬೇಕು. ಅವಶ್ಯಕತೆ ನೀವು ಬೇಕಾದ್ರೆ ಪೊಲೀಸ್ಗೆ ರೈಟಿಂಗಲ್ಲಿ ಒಂದು ಕಂಪ್ಲೇಂಟು ಕಳಿಸಿ, ಇದು ಹೀಗಾಗಿದೆ ಅಂತ ಒಂದು ಕಮಿಷನರ್ ಕಂಪ್ಲೇಂಟ್ ಕೊಟ್ಟು ಕ್ರಮ ತಗೊಳ್ಬೇಕಂತ.
ಒಂದು ಕೊಡ್ತೀವಿ ಸರ್.
ದಾಂಡೇಲಿಯ ಅಂಬೆವಾಡಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ G+2 ನಿವೇಶನ ಸಮುಚ್ಚಯ ಕಾಮಗಾರಿ ನಿರೀಕ್ಷೆಯ ಸಮಯದೊಳಗೆ ಆಗದೇ ಇರುವ ಬಗ್ಗೆ ಬೇಸರವಿದೆ. 3 ವರ್ಷ ಕಳೆದರೂ ಕೆಲಸ ಪೂರ್ಣಗೊಳಿಸಲು ಗುತ್ತಿಗೆ ಸಂಸ್ಥೆಯಿಂದ ಆಗಿಲ್ಲ. ಇವರು ಮಾಡಿರುವ ಕೆಲಸಕ್ಕಿಂತ ಹೆಚ್ಚಿನ ಹಣ ಇವರಿಗೆ ಸಂದಾಯ ಮಾಡಲಾಗಿದೆ. ಈಗಾಗಲೇ ಈ ಮನೆಗಳಿಗಾಗಿ ಹಣ ತುಂಬಿದವರು ಪರದಾಡ್ತಿದ್ದಾರೆ. ಈ ಬಗ್ಗೆ ಸಾಕಷ್ಟು ಬಾರಿ ಕರ್ನಾಟಕ ಹೌಸಿಂಗ್ ಬೋರ್ಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಹತ್ತಿರ ಮಾತನಾಡಿದ್ದೇನೆ ಎಂದ ದೇಶಪಾಂಡೆಯವರು ಅಲ್ಲಿಯೇ ಇದ್ದ ಗುತ್ತಿಗೆ ಸಂಸ್ಥೆಯ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಒಂದು ವಾರಲ್ಲ ಮನೆಯನ್ನು ನಾವು ದಾಂಡೇಲಿ ಕಟ್ತಾ ಇದ್ದೇವೆ.
ಸರ್.
G+1 ಅಲ್ಲ, G+2. ಅದರ ಪ್ರಗತಿ ಬಗ್ಗೆ ನನಗೆ ಭಾಳ ನೋವು. ಯಾಕಂದರೆ ಈಗ 3 ವರ್ಷ ಆಯಿತು ಇವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಕೆಲಸ ನಿಂತಿರೋದನ್ನ ಹೇಳೋದಿಲ್ಲ. ಈಗ ಅದರ ನೋಡ್ಕೋತಾರ ಅವರು, ಅನ್ಕೋತಾರ ಅವ್ರು ಇನ್ಚಾರ್ಜ್ ಅವನೇ. ಆಸ್ ಗುಡ್ ಸ್ಟ್ಯಾಂಡ್. ಏನು ಬಂದ್ರೆ ಬಿಡಿ, ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಜನ ಈಗ ನಮ್ಮ ಸ್ಪಾಟ್ ಬಂದು ಎಷ್ಟು ಜನ ಅದಾರೆ. ಕರೆಕ್ಟ್ ಹೇಳಿದ್ರೆ ಬಂದ್ಬಿಡ್ತೀನಿ, ಇವ್ರು ಕಳಿಸ್ತಾರೆ ಕೆಳಗೆ. ನಮ್ಮ Karnataka housing board MD ಮತ್ತೊಂದು ಹೇಳ್ತೀನಿ ನಿಮಗೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಟೌನ್ನಲ್ಲಿ ಮನೆ ಕಟ್ಟೋದು only Dandeli in Karnataka state. And G+2 ಮಾದರಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮನೆ ಕಟ್ಟೋದು ಒಂದು, ಇದು ಒಂದು 12 240.
G+2 ಮಾದರಿ ಫಸ್ಟ್ ಸರ್.
ಅದು ಏನಾರು ಮಾಡಿ ಇನ್ನೂ ಅಲ್ಲಿ ಸ್ವಲ್ಪ ಕೆಲಸ ಆಗಬೇಕು. ಇವ ರಸ್ತೆ ಮಾಡೋಕಂದ್ರೆ ಅವ್ನು ಪೇಮೆಂಟ್ ಮಾಡ್ಬೇಕಂತ ಹೇಳ್ತಾರೆ. ಏನು ಪೇಮೆಂಟ್ ಮಾಡೋದು? ಈಗ ನಮ್ಮ ಮನೆಗಳು ಮಾರಾಟ ಮಾಡಿ ಪೇಮೆಂಟ್ ಮಾಡಬೇಕು ಆ ಕಾಂಟ್ರಾಕ್ಟರ್ಗೆ. ನಾನೊಬ್ಬ ಸರಿಯಾದ ಸರಿ ಮನುಷ್ಯ, ಇದೆಲ್ಲ ಹುಡುಗಾಟ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳು, ಗೊತ್ತಲ್ಲ, ಉಪಯೋಗ ಆಗೋದಿಲ್ಲ ಅದು.
ಗುತ್ತಿಗೆ ಕಂಪನಿಯವರು ಹಿಂದೆ ಮಾರ್ಚ್ 31ರ ಒಳಗೆ 374 ಮನೆಗಳನ್ನ ನೀಡ್ತೇವೆಂದು ಒಪ್ಪಂದ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಅವರಿಗೆ ನಗರಸಭೆಯಿಂದ 1.50 ಕೋಟಿ ರೂಪಾಯಿ ನೀಡಲಾಗಿತ್ತು. ಆದರೆ ಈಗ ಅವರು ಮಾರ್ಚ್ 1ರ ಒಳಗೆ ಕೇವಲ 100 ಮನೆಗಳನ್ನ ನೀಡುವ ಮಾತನಾಡಿದ್ದಾರೆ. ಇದು ಸರಿಯಲ್ಲ. ಅವರು ಈಗ ಮತ್ತೆ ಮಾತಿಗೆ ತಪ್ಪುತ್ತಿದ್ದಾರೆ. ಕೊಟ್ಟ ಮಾತಿನಂತೆ ಮಾರ್ಚ್ 31ರ ಒಳಗೆ ಮನೆಗಳನ್ನ ನೀಡಬೇಕು.
ಇಡೀ ದೇಶದಲ್ಲಿ ಕೆಲಸ ಇಲ್ಲೇನು ಪ್ರಾಬ್ಲಮ್ ಆಗಿದೆ? ಅವನೇನಂದ್ರೆ ನಮ್ದು ಹಣ ತಗೊಳವ, ನಮ್ಮ ಮೇಲೆ ಆಟ ಆಡವ. ಈಗ ಏನು ಅವ್ನ ಕೆಲಸ ಆಗಿದೆ, ಅದಕ್ಕಿಂತ ಹೆಚ್ಚಿನ ಹಣ ಹೋಗಿದವು. ಸೊ ನಮ್ಮ ಹೌಸಿಂಗ್ ಬೋರ್ಡ್ MD ಅವರು ಪಾಪ ಪ್ರಯತ್ನ ಮಾಡಿ ಫಸ್ಟ್
ಮಾರ್ಚ್ 31ಕ್ಕೆ 384 ಕೊಡಬೇಕು ಅಂತ ಆಗಿತ್ತು ಸರ್.
ಈ ವರ್ಷದ 31 ಮಾರ್ಚ್ಗೆ 384 ಮನೆ ಕೊಡಬೇಕಂತ ಒಂದು ಒಪ್ಪಂದ ಆಗಿ, ಆ ಒಪ್ಪಂದ ಪ್ರಕಾರ ಮುನ್ಸಿಪಾಲ್ಟಿಯಿಂದ ಅವ್ರಿಗೆ ಪುನಃ 1.5 ಕೋಟಿ ಅಲ್ಲ, 1 ಕೋಟಿ 50 ಲಕ್ಷ ಕೊಟ್ಟಿದ್ದಾರೆ.
ಹಾಂ, 1 ಕೋಟಿ 50 ಲಕ್ಷ ಸರ್.
ಈಗ ಅವ್ರು ಹೇಳ್ತಾರೆ, ಈ ಒಂದನೇ ತಾರೀಕಿಗೆ ಮಾತು ಹೇಳ್ತಾರಪ್ಪ ಅಲ್ಲ, 100 ಮನೆ ಕೊಡೋದು ಅಂತ ಹೇಳ್ತಾರೆ. ಬಾಕಿ ಯಾವಾಗ ಹೌದಪ್ಪ? ಈಗ 31 ಮಾರ್ಚ್ ಹೇಳಿದ್ರಲ್ಲ, ಬಾಕಿ ಮನೆ ಏನಾಗೋದು? ಈಗ ಬಾಕಿದು 1,000 ಮಾತಾಡೋದು ಬೇಡ. ಮಾತು ಕೊಟ್ಟ ಪ್ರಕಾರ ಇವನ್ನ ಮಾತಾಡಿದೆ, ಕನ್ನಡ ಹೌಸಿಂಗ್ ಬೋರ್ಡ್ MD ಮಾತಾಡಿದೆ, ಏನು ಪರಿಸ್ಥಿತಿ ಇದೆ ಯಾಕೆ ತಿಳಿಸಿ ಹೇಳಿದೆ. MD ಏನು ಮಾಡ್ತಾರೆ ಮಗನೇ?
100 ಕೊಟ್ಟ ಮೇಲೆ ಬಂದು.
ಏನು ಮಾಡ್ತಾರೆ? ಏನು ಮಾತಾಡ್ತೀರಿ? MD ಏನು ಮಾಡ್ತಾರೆ? MD ಅಪ್ಪನ ಆಸ್ತಿ, ಹಣ ಕೊಟ್ಟಿವ್ರಿ ಅವ್ರಿಗೆ. ನಮ್ಮ ಜಾಗ ಮುನ್ಸಿಪಾಲ್ಟಿದು ಹಣ ಕೊಟ್ಟೇವೆ, ಅವ್ರು ಮಾತು ಕೊಟ್ಟಿದ್ರು, ಸರಿಯೋ ತಪ್ಪು ಮಾತು ಅವ್ರು ವಿಚಾರ ಮಾಡಿಕೊಟ್ಟಿರ್ಬೋದಲ್ಲ. ನಾವು ಅವ್ರು ಹೇಳಿದಲ್ಲ ಈ ಪ್ರಕಾರ ನಿಮ್ಮ ಮಾತಾಡಬಾರ್ದು ಕೊಡಂತ. ಸೊ ನೋಡಿ, ಈ ಪ್ರಕಾರ ಮಾತಾಡ್ತಾರೆ. ಒಳಗಾಗಿ ಅವರು ಆಲ್ 384 ಹೌಸಸ್ ಹ್ಯಾಂಡ್ ಓವರ್ ಅಂತ ಅವ್ರು ಆದೇಶ ಮಾಡ್ತಾ ಇದ್ದಾರೆ. ಪ್ರೊಸೀಡಿಂಗಲ್ಲಿ ಎಲ್ಲ ಮೆಂಬರ್ ನಾವು ಕೂಡ ಹಾಕಿದ್ದೀವಿ. ಅದರಲ್ಲಿ 100 ಮನೆ ಒಂದನೇ ತಾರೀಕಿಗೆ ಕೊಡ್ತೇವೆ, ಅವ್ರ ರೆಸ್ಪೆಕ್ಟ್ಸ್ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಬಾಕಿ ಮನೆ ಬಗ್ಗೆ ಇವೇನು ಮಾತಾಡೋದು. ಇವ ಸ್ಥಳೀಯ ಒಂದು ಮ್ಯಾನೇಜರ್ ಪಾಪ ಅವನೇನು ತಪ್ಪಂತ ನಾನು ಹೇಳೋದು.
ದಾಂಡೇಲಿ ನಗರ ವ್ಯಾಪ್ತಿಯಿಂದ ಸ್ವಲ್ಪ ದೂರದಲ್ಲಿರುವ ಗಣೇಶ ನಗರ, ಅಂಬೇವಾಡಿ ಸೇರಿದಂತೆ ಈ ಭಾಗದ ಜನರಿಗೆ ಮದುವೆ, ಮುಂಜಿ ಹಾಗೂ ಇನ್ನಿತರ ಸಭೆ ಸಮಾರಂಭಗಳಿಗೆ ಅನುಕೂಲವಾಗುವಂತೆ ಸಭಾಂಗಣವನ್ನ ನಿರ್ಮಿಸಲು ನಿರ್ಧರಿಸಿದ್ದು, ಈಗಾಗಲೇ ಅದಕ್ಕೆ ಸ್ಥಳವನ್ನ ಕೂಡ ಪರಿಶೀಲಿಸಲಾಗಿದೆ. ಶಾಸಕ ನಿಧಿಯಿಂದ 2 ಕೋಟಿ ರೂಪಾಯಿ ಹಣವನ್ನ ಈ ಸಭಾಂಗಣ ನಿರ್ಮಾಣಕ್ಕೆ ನೀಡುತ್ತೇನೆ ಎಂದರು.
ನೋಡಿ, ಆ ಸೈಡಲ್ಲಿ ಮದುವೆ ಮುಂಜಿ ಏನ ಕಾರ್ಯ ಮಾಡಲಿಕ್ಕೆ ಒಂದು ಹಾಲ್ ಇಲ್ಲ. ಸೊ ಒಂದು 2 ತಿಂಗಳಿಂದ ಆ ಸೈಡ್ ಹೋದಾಗ ನಾನು ಇವತ್ತು ಇವರು ನೀವು ಬಂದಿದ್ದೀರ, ಒಂದು ಸೈಡ್ ನೋಡಿ ಬಂದೆ, ಮುನ್ಸಿಪಾಲ್ಟಿ ಒಳ್ಳೆ ಸೈಟ್ ಅದೇ.
ಹೌದು, ನಾನು ಬಂದೆ.
ನಾನು ನನ್ನ ಫಂಡು ಬಂದಿಲ್ಲ, ನಾನು 2 ಕೋಟಿ ಕೊಡ್ತೇನೆ, ಅಂದರೆ ಸಮುದಾಯ ಭವನ ಕಟ್ಟು ಅಂತ ಹೇಳಿದೆ.
ಗಣೇಶ್ ನಗರ, ಅಂಬೇವಾಡಿನ sir, Ambewadi area sir.
Ambewadi
G+2 opposite sir, G+2 opposite.
ಏರಿಯಾದಲ್ಲಿ ನನ್ನ ಹಣವನ್ನು ಮಂಜೂರಾಗಿಲ್ಲ, ಮಂಜೂರಾಗಿ ಬರಬೇಕು.
ನೀರಿನ ಟ್ಯಾಂಕ್ ಐತಲ್ಲ.
ಅವ್ರು ಬಂದಾಗ 2 crores ಅದೇ ಒಳ್ಳೆ ಒಳ್ಳೆ ಒಂದು ಸಮುದಾಯ ಭವನ ವಿತ್ ಆಲ್ ಫ್ಯಾಸಿಲಿಟೀಸ್, ಮದುವೆ ಮುಂಜಿ ಮತ್ತೊಂದು ಕಾರ್ಯ ಒಂದು ಹಾಲ್ದಲ್ಲಿ ಮೀಟಿಂಗ್ ಇದೆ ಮಾಡ್ತೀವಿ, ಆ ಭಾಗದ ಜನರಿಗೆ ಏನು ಮಾಡ್ಬೇಕಂತ ಅಲ್ಲಿ ಮಾಡ್ಬೇಕಂತ.
ಈ ಸಂದರ್ಭದಲ್ಲಿ ಪೌರಾಯುಕ್ತ ರಾಜಾರಾಮ್ ಪವಾರ್, ತಹಶೀಲ್ದಾರ್ ಎಂಎನ್ ಮಠದ್, ಆಶ್ರಯ ಸಮಿತಿಯ ಸದಸ್ಯರಾದ ಪ್ರಭುದಾಸ್ ಏನಿಬೇರ್, ಪ್ರಮೀಳಾ ಮಾನೆ, ಸರಸ್ವತಿ ಚವಾಣ್ ಇದ್ದರು.
ಶುಭಾಶಯಗಳು. Karwar Ankola Motor Driving School Union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. ರಾಘು ನಾಯ್ಕ್, ಓಂ ಡ್ರೈವಿಂಗ್ ಸ್ಕೂಲ್, ಕಾರವಾರ. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna Silks, Bank Road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna Silks, Bank Road, Honnavar, Uttara Kannada.
Shri Rajalakshmi Jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.